ಈ ಮೂರು ರಾಶಿಯವರು ತಪ್ಪಿಯೂ ಬೆಳ್ಳಿ ಧರಿಸಬೇಡಿ, ಅಪಾಯ ತಪ್ಪಿದ್ದಲ್ಲ. ಜ್ಯೋತಿಷ್ಯದ ಪ್ರಕಾರ ಮೇಷ, ಧನು ಮತ್ತು ಸಿಂಹ ರಾಶಿಯಲ್ಲಿ ಜನಿಸಿದ ಜನರು ಬೆಳ್ಳಿಯ ವಸ್ತುಗಳನ್ನು ಧರಿಸಬಾರದು. ಈ ಮೂರು ರಾಶಿಗಳು ಅಗ್ನಿ ರಾಶಿಗೆ ಸೇರಿವೆ. ಬೆಳ್ಳಿಯನ್ನು ಆಳುವ ಗ್ರಹವು ನೀರಿನೊಂದಿಗೆ ಸಂಬಂಧ ಹೊಂದಿದೆ. ಆದ್ದರಿಂದ ಬೆಂಕಿ ಮತ್ತು ನೀರು ಎರಡೂ ವಿರುದ್ಧ ಅಂಶಗಳಾಗಿವೆ. ಜ್ಯೋತಿಷ್ಯವು ಅವುಗಳನ್ನು ಸಂಯೋಜಿಸುವುದರಿಂದ ಹಾನಿಯನ್ನುಂಟುಮಾಡಬಹುದು ಎಂದು ಸೂಚಿಸುತ್ತದೆ. ಮೇಷ ರಾಶಿ. ಜ್ಯೋತಿಷ್ಯದ ಪ್ರಕಾರ ಮೇಷ ರಾಶಿಯವರಿಗೆ ಆಳುವ ಗ್ರಹ ಮಂಗಳ. ಬೆಳ್ಳಿಯ ಉಂಗುರವನ್ನು ಧರಿಸುವುದರಿಂದ ಈ ರಾಶಿಯವರಿಗೆ ಆರ್ಥಿಕ ನಷ್ಟವಾಗಬಹುದು. ಈ ರಾಶಿಯ ಬೆಳ್ಳಿ ವಸ್ತುಗಳನ್ನು ಧರಿಸಿದರೆ ಅಥವಾ ಬಳಸಿದರೆ ಅವರ ಆರ್ಥಿಕ ಪರಿಸ್ಥಿತಿ ಹದಗೆಡಬಹುದು. ಸಿಂಹ ರಾಶಿ. ಸಿಂಹ ರಾಶಿಯ ಆಳುವ ಗ್ರಹ ಸೂರ್ಯ. ಸೂರ್ಯನನ್ನು ಉಷ್ಣ ಗ್ರಹವೆಂದು ಪರಿಗಣಿಸಲಾಗುತ್ತದೆ. ಚಂದ್ರನು ಶೀತ ಮತ್ತು ಶಾಂತಿಯುತ ಗ್ರಹ. ಆದ್ದರಿಂದ ಬೆಳ್ಳಿಯ ವಸ್ತುಗಳನ್ನು ಧರಿಸುವುದರಿಂದ ಈ ರಾಶಿಯಲ್ಲಿ ಜನಿಸಿದವರಿಗೆ ಹಾನಿಯಾಗುತ್ತದೆ ಎಂದು ನಂಬಲಾಗಿದೆ. ಈ ರಾಶಿಯಲ್ಲಿ ಜನಿಸಿದ ಜನರು ಬೆಳ್ಳಿಯನ್ನು ಬಳಸಿದರೆ ಅವರು ಪ್ರಾರಂಭಿಸುವ ಯಾವುದೇ ಕೆಲಸಕ್ಕೆ ಅಡ್ಡಿಯಾಗಬಹುದು. ಅವರು ಆರ್ಥಿಕ ನಷ್ಟವನ್ನು ಸಹ ಅನುಭವಿಸಬಹುದು. ಧನು ರಾಶಿ. ಧನು ರಾಶಿಯ ಆಳುವ ಗ್ರಹ ಗುರು. ಗುರುವಿನ ಲೋಹ ಚಿನ್ನ. ಜ್ಯೋತಿಷ್ಯದ ಪ್ರಕಾರ ಈ ರಾಶಿಯಲ್ಲಿ ಜನಿಸಿದ ಜನರಿಗೆ ಬೆಳ್ಳಿಯ ಒಳ್ಳೆಯ ಲೋಹವನ್ನು ಈ ರಾಶಿಯಲ್ಲಿ ಜನಿಸಿದ ಜನರು ಬೆಳ್ಳಿ ಉಂಗುರ ಅಥವಾ ಯಾವುದೇ ತರಹದ ಬೆಳ್ಳಿಯ ಆಭರಣಗಳನ್ನು ಧರಿಸಿದರೆ ಅವರಿಗೆ ತೊಂದರೆ ಸಿಲುಕುವ.